ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧಕಾಂಡ ಔಷಧಿ ಪರ್ವತ ಕಿತ್ತು ತಂದ ಮಾರುತಿ ಭಾಗ ಮೂವತ್ತೊಂಬತ್ತು. ಶಕ್ತಿಯ ನಿಧಿಯೇ ಆಗಿದ್ದ ಲಕ್ಷ್ಮಣನು ಸಂಗ್ರಾಮ ಭೂಮಿಯಲ್ಲಿ ಬಿದ್ದ ದುರದೃಷ್ಟ ದೃಶ್ಯವನ್ನು ಸಹಿಸಿಕೊಳ್ಳಲಾಗದೆ ರಾಮನು ಅತೀವ ದುಃಖಕ್ಕೊಳಗಾದನು. ದೇಹವನ್ನು ಅಗ್ನಿಯಂತೆ ಸುಡುತ್ತಿರುವ ಚಿಂತೆಯನ್ನು ಅವನಿಂದ ತಾಳಲಾಗಲಿಲ್ಲ. ವೈದ್ಯನಾದ ಸುಷೇಣನಿಗೆ ಕರೆ ಕಳುಹಿಸಿದನು. ಸುಷೇಣ, ಲಕ್ಷ್ಮಣನು ನನ್ನನ್ನೇ ನಂಬಿ ನಾಡನ್ನು ಬಿಟ್ಟು ಕಾಡಿನಲ್ಲಿ ಅಲೆದು ಕೃಶವಾದನು. ಈಗ ಭಯಂಕರವಾದ ಭವರವನ್ನು ಹೂಡಿ ನಿಶ್ಚೇಷ್ಟಿತನಾಗಿದ್ದಾನೆ. ಇಷ್ಟೊಂದು ಸಹೋದರ ವಾತ್ಸಲ್ಯವನ್ನು ಪ್ರದರ್ಶಿಸಿದ ಸೌಮಿತ್ರಿಯೇ ಇನ್ನಿಲ್ಲವಾದರೆ ನನ್ನ ಬಾಳಿಗೇನು ಅರ್ಥ? ನನಗೇಕೆ ರಾಜ್ಯ? ಅಣ್ಣನನ್ನು ತಂದೆಯಂತೆ ಪ್ರೀತಿಸು ಎಂದು ಅವನ ತಾಯಿಯಾದ ಸುಮಿತ್ರಾದೇವಿ ಸೂಚಿಸಿದ್ದಳು. ಅದಕ್ಕಿಂತಲೂ ಹೆಚ್ಚು ಪ್ರೀತಿಯನ್ನು ತೋರುತ್ತಿದ್ದ ಆ ಲಕ್ಷ್ಮಣನ ವಿಷಯದಲ್ಲಿ ಚಿಕ್ಕ ತಾಯಿಗೆ ಅಯೋಧ್ಯೆಯಲ್ಲಿ ಏನೆಂದು ಹೇಳಲಿ? ಮಹಾಬಲನೆಂದು ಸಂಬೋಧಿಸಲ್ಪಡುವ ಶ್ರೀರಾಮನಿಗೆ ತನ್ನ ತಮ್ಮನನ್ನು ಯಾಕೆ ಬದುಕಿಸಲಾಗಲಿಲ್ಲ ಎಂದು ಪ್ರಜಾಜನರು ಕೇಳಿದರೆ ಹೇಗೆ ಉತ್ತರಿಸಲಿ? ಲಕ್ಷ್ಮಣನು ಮೃತನಾದ ಮೇಲೆ ಅರಮನೆಯ ಅಷ್ಟೈಶ್ವರ್ಯಗಳು ತೃಣ ಸಮಾನ. ನನ್ನ ದುಃಖದಲ್ಲಿ ಪಾಲ್ಗೊಂಡು ದೇಹವನ್ನು ಅರ್ಪಿಸಿದ ಸಹೋದರನನ್ನು ಬಿಟ್ಟು ಬದುಕುವ ಪ್ರಶ್ನೆಯಿಲ್ಲ. ಇನ್ನೇನು ಮಾಡಲಿ ಎಂದನು. ಬಾಲಕನಂತೆ ಅಳುವ ರಾಮನನ್ನು ಕಂಡು ಸುಷೇಣನು ತಡಮಾಡದೆ ಹನುಮಂತನನ್ನು ಉದ್ದೇಶಿಸಿ, ಅಯ್ಯ ಆಂಜನೇಯ, ಇನ್ನೊಮ್ಮೆ ನಿನ್ನಿಂದ ಮಹದುಪಕಾರವಾಗಬೇಕಾಗಿದೆ. ಸ್ವಾಮಿ ನಿಷ್ಠೆಗೆ ಹೆಸರುವಾಸಿಯಾದವನು ನೀನು. ಸಕಲ ಗಿಡಮೂಲಿಕೆಗಳಿರುವ ಔಷಧಿ ಪರ್ವತವೊಂದಿದೆ. ಆ ಪರ್ವತದ ವಿವರವನ್ನು ಈ ಮೊದಲೇ ಜಾಂಬವರಿಂದ ನೀನು ತಿಳಿದುಕೊಂಡಾಗಿದೆ. ಆ ಗಿರಿಯಲ್ಲಿ ವಿಲಶ್ಯಕರಣಿ, ಸವರ್ಣಕರಣಿ, ಸಂಜೀವಿನಿ, ಸಂಧಾನಕರಣಿ ಎಂಬ ಮಹಾ ಔಷಧಗಳ ಗಿಡಮೂಲಿಕೆಗಳಿವೆ. ಅವುಗಳನ್ನು ತೆಗೆದುಕೊಂಡು ಬಾ ಎಂದು ತಿಳಿಸಿದನು. ವೀರ ಹನುಮಂತನು ಅತಿ ದೂರದಲ್ಲಿರುವ ಗಿರಿಗೆ ಧಾವಿಸಲು ಸಜ್ಜಾದನು. ರಾಮನ ದಿವ್ಯ ಮಂತ್ರವನ್ನು ಜಪಿಸಿ ಸ್ಫೂರ್ತಿಯಿಂದ ಬೆಳೆದು ನಿಂತನು. ಜೈ ಶ್ರೀರಾಮ್ ಎನ್ನುತ್ತಾ ಆಕಾಶ ಪಥವನ್ನೇರಿದನು. ಬಿರುಗಾಳಿಯಂತೆ ಒಂದೇ ಸಮನೆ ಕಾಡು ಮೇಡು ನದಿ ತೊರೆಗಳ ಮೇಲೆ ಲಂಘಿಸುತ್ತಾ ಸುಷೇಣನು ಸೂಚಿಸಿದ ಪರ್ವತಕ್ಕೆ ಬಂದು ಮುಟ್ಟಿದನು. ಔಷಧಿಯ ಪರಿಚಯವಾಗಲಿಲ್ಲ. ಅವಸರದಿಂದ ಹಲವಾರು ಗಿಡಗಳನ್ನು ಬೇರು ಸಹಿತ ಕಿತ್ತನು. ಹೇಳಲ್ಪಟ್ಟ ಪರೀಕ್ಷೆಯನ್ನು ಅವನಿಗೆ ಮಾಡಲು ಆಗಲಿಲ್ಲ. ಮತ್ತೇನು ಉಪಾಯ? ಹಾಲು ಬೇಕಾದವರಿಗೆ ಕ್ಷೀರಸಾಗರವನ್ನೇ ಒಯ್ಯುವಂತೆ ಅಮೃತದಂತಹ ಅಪೂರ್ವ ಮದ್ದನ್ನು ಹೊಂದಿರುವ ಆ ಪರ್ವತವನ್ನು ಬುಡ ಸಮೇತ ಕಿತ್ತು ತನ್ನ ಹೆಗಲಿಗೇರಿಸಿಕೊಂಡನು. ಮತ್ತೊಂದು ಗಳಿಗೆಯೊಳಗೆ ವೇಗವಾಗಿ ರಾಮನ ಶಿಬಿರಕ್ಕೆ ಬಂದನು.
ಆಂಜನೇಯನು ವಿನೀತನಾಗಿ ತನಗೆ ಔಷಧಿಯನ್ನು ಗುರುತಿಸಲು ಸಾಧ್ಯವಾಗಲಿಲ್ಲವಾದುದರಿಂದ ಇಡೀ ಪರ್ವತವನ್ನೇ ತಂದಿರುತ್ತೇನೆ. ಸರಿಯಾದ ಗಿಡವನ್ನು ಉಪಯೋಗಿಸಿ ರಾಮದೇವರ ತಮ್ಮನನ್ನು ಕ್ಷಣಾರ್ಧದಲ್ಲಿ ಮರುಜೀವಗೊಳಿಸಬೇಕೆಂದು ಕೇಳಿದನು. ಸುಷೇಣನು ವೈದ್ಯೋ ನಾರಾಯಣ ಹರಿ ಎನ್ನುತ್ತಾ ಭಗವಂತನನ್ನು ಧ್ಯಾನಿಸಿ ಬೇರುಗಳನ್ನು ಅರೆದು ರಸವನ್ನು ತೆಗೆದು ಸಮುದ್ರ ಮಥನ ಕಾಲದಲ್ಲಿ ಮೋಹಿನಿಯು ಅಮೃತವನ್ನು ದೇವತೆಗಳಿಗೆ ಕೊಟ್ಟಂತೆ ನೀಡಿದನು. ಔಷಧೋಪಚಾರದ ಫಲವಾಗಿ ಲಕ್ಷ್ಮಣನು ನಿದ್ದೆಯಿಂದ ಎಚ್ಚೆತ್ತವನ ಹಾಗೆ ಎದ್ದು ಕುಳಿತುಕೊಂಡನು. ಕಣ್ಣುಜ್ಜಿಕೊಂಡು ನಾನಿಲ್ಲಿ ಯಾಕೆ ಮಲಗಿದ್ದೇನೆ ಎನ್ನುತ್ತಾ ಅತ್ತಂದಿತ್ತ ನೋಡಿದನು. ಶ್ರೀರಾಮನ ಮನೋಹರ ರೂಪವನ್ನು ಕಂಡ ಕೂಡಲೇ ಎಲ್ಲಿಲ್ಲದ ಸಂತೋಷ, ನೋವು ಮಾಯವಾಯಿತು. ರಾಘವನು ತಮ್ಮನನ್ನು ಅಪ್ಪಿಹಿಡಿದು ಆತನ ತಲೆಯನ್ನು ನೇವರಿಸಿ ಆನಂದ ಬಾಷ್ಪವನ್ನು ಸುರಿಸಿದನು. ಸರ್ವಸ್ವವನ್ನು ಪಡೆದ ಹಾಗಾಯಿತೆಂಬ ಸಂತೋಷ ಶ್ರೀರಾಮನಿಗೆ ಆಯಿತು. ಲಕ್ಷ್ಮಣನು ಕೂಡಲೇ ಅಣ್ಣನಿಗೆ ತಮ್ಮ ಮುಂದಿನ ಕರ್ತವ್ಯವನ್ನು ನೆನಪಿಸಿದನು. ಅತ್ತಿಗೆಯ ಬಂಧನ ವಿಮೋಚನೆಯಾಗಬೇಕಾಗಿದೆ. ವಿಭೀಷಣನಿಗೆ ಕೊಟ್ಟ ವಚನದಂತೆ ಲಂಕೆಯ ಪಟ್ಟವನ್ನು ನೀಡಬೇಕಾಗಿದೆ ಎಂದು ರಾವಣನ ತಲೆಯನ್ನು ಕಡಿಯಬೇಕಾದ ಕರ್ತವ್ಯವನ್ನು ನೆನಪಿಸಿದನು. ಸುಷೇಣನಿಂದ ಇನ್ನೊಮ್ಮೆ ಜೀವದಾನವನ್ನು ಪಡೆದ ಲಕ್ಷ್ಮಣನನ್ನು ಕಂಡು ವಾನರ ಸಮೂಹ ಹಿರಿಹಿರಿ ಹಿಗ್ಗಿತು. ಸೈನ್ಯದ ಆನಂದಕ್ಕೆ ಪಾರವೇ ಇಲ್ಲ. ಇನ್ನೇನು ರಾವಣನ ಅಂತ್ಯ ಸಮೀಪಿಸಿತು. ಈ ಸಲ ಅವನನ್ನು ಕತ್ತರಿಸಿ ಹಾಕುತ್ತೇವೆ ಎನ್ನುತ್ತಾ ವೃಕ್ಷಗಳನ್ನು ಕಿತ್ತುಕೊಂಡು ಮರ್ಕಟರು ರಣರಂಗವನ್ನು ಪ್ರವೇಶಿಸಿದರು. ಇತ್ತ ಪೌಲಸ್ತ್ಯನು ಕಪಿಪಾಳಯದ ಸಂತೋಷದ ಕೋಲಾಹಲವನ್ನು ಕೇಳಿ ಕಳವಳಗೊಂಡನು. ವೈರಿ ಪಕ್ಷದ ಜಯವು ಅವನನ್ನು ಚಿಂತೆಗೆ ಈಡುಮಾಡಿತು. ನಾಡಿನ ದುರವಸ್ಥೆಯನ್ನು ಎಣಿಸಿ ಕಂಬನಿ ತುಂಬಿದನು. ಅಷ್ಟರೊಳಗಾಗಿ ದೂತನೊಬ್ಬನು ಬೀಳುತ್ತೇಳುತ್ತ ಬಂದು ರಾವಣನ ಪಾದಕ್ಕೆ ಮಣಿದು ರಾಘವನ ಪಕ್ಷದ ಯುದ್ಧ ಬೆಳವಣಿಗೆಯನ್ನು ವಿವರಿಸಿದನು. ಮೂರ್ಛಿತನಾದ ಲಕ್ಷ್ಮಣನು ಸುಷೇಣನಿಂದ ಕೊಡಲ್ಪಟ್ಟ ಔಷಧಿಯಿಂದಾಗಿ ಎದ್ದು ಬಂದಿದ್ದಾನೆ ಎಂಬ ಚಾರಕನ ಈ ಮಾತು ಕೇಳಿ ರಾವಣೇಶ್ವರನು ಕೋಪದಿಂದ ಕನಲಿದನು. ಪುರುಷ ಸಿಂಹನಂತಿರುವ ರಾವಣನು ಭವರಕ್ಕೆ ಹೋಗಲು ಮುಂದಾದನು. ಪೂಜಾಗೃಹದಲ್ಲಿ ತನ್ನ ಕುಲದೈವವಾದ ಈಶ್ವರನಿಗೆ ಸಾಷ್ಟಾಂಗ ನಮಸ್ಕರಿಸಿದನು. ಕೈಮುಗಿದು ಇಷ್ಟ ಸಿದ್ಧಿಗೋಸ್ಕರ ಪ್ರಾರ್ಥಿಸಿದನು. ಬಂಧುಗಳ ಆತ್ಮಕ್ಕೆ ರಾಮಲಕ್ಷ್ಮಣರ ರಕ್ತದಿಂದ ತರ್ಪಣ ಕೊಡಲು ಜಯವನ್ನು ಬೇಡಿದನು. ಮಂಡೋದರಿಯ ನೀತಿವಾಕ್ಯಗಳು. ಎಂದೆಂದಿಗೂ ಗಂಡನ ಮನಸ್ಸನ್ನು ಯಾವ ಕಾರಣಕ್ಕೂ ನೋಯಿಸಲು ಇಷ್ಟಪಡದ ಪತಿವ್ರತಾ ಶಿರೋಮಣಿ ಪ್ರಾತಃಸ್ಮರಣೀಯಳಾದ ಮಂಡೋದರಿಯು ಆಗಮಿಸಿ ಗಂಡನ ಕಾಲು ಮುಟ್ಟಿ ನಮಸ್ಕರಿಸಿದಳು. ಆಕೆಯ ಮೌನವೇ ಬೆಟ್ಟದಷ್ಟು ನೀತಿಯನ್ನು ಬೋಧಿಸುವಂತಿತ್ತು. ಮೆಲ್ಲನೆ ಕತ್ತನ್ನು ಎತ್ತಿ ಪತಿಯ ಮುಖವನ್ನು ನೋಡಿದಳು. ಕಣ್ಣೀರು ಧಾರಾಕಾರವಾಗಿ ಸುರಿಯಿತು. ಕಂಠ ಗದ್ಗದಿತವಾಯಿತು. ಸ್ವಾಮಿ, ತಪ್ಪೆಣಿಸದಿರಿ. ಇಲ್ಲ ಮಂಡೋದರಿ, ನನ್ನ ಜೀವನದ ಯಶದ ಪಾಲು ಬಹಳಷ್ಟು ನಿನ್ನ ಭಾಗ್ಯದ ಫಲದಿಂದ ಲಭಿಸಿದೆ. ನನ್ನ ಹೆಂಡತಿಯನ್ನು ಅರ್ಥವಿಸಿಕೊಳ್ಳಲಾರದ ಅವಿವೇಕಿ ನಾನಲ್ಲ. ಧಾರಾಳವಾಗಿ ಹೇಳು.
ಪ್ರಭು, ಯಾವ ಕಾಲದಲ್ಲಿಯೂ ಸಹಿತ ನಿಮಗೆ ಅಪದಸೆಯನ್ನು ಬಯಸುವವಳು ನಾನಲ್ಲ. ಅಪಶಕುನವನ್ನು ಹೇಳಬೇಕೆಂಬ ಇಚ್ಛೆಯಿಲ್ಲ. ಆಪತ್ಕಾಲದಲ್ಲಿ ಮಡದಿಯು ಮಂತ್ರಿಯಂತೆ ಬುದ್ಧಿ ಮಾತುಗಳನ್ನು ಹೇಳಬೇಕೆಂಬುದು ನಿಯಮ. ಗಂಡನ ಜೀವನದ ಶ್ರೇಯೋಭಿವೃದ್ಧಿಯಲ್ಲಿ ಸತಿಯಾದವಳು ಸರಿಯಾದ ಪಾತ್ರ ವಹಿಸಿಕೊಳ್ಳಬೇಕಂತೆ. ಈ ಹಿಂದೆ ನಿಮ್ಮ ಅನುಜೆ ಶೂರ್ಪನಖಾದೇವಿಯು ಬಂದು ನಿಮ್ಮಲ್ಲಿ ರೋದಿಸಿದಾಗ ಮುನ್ನೆಚ್ಚರಿಕೆಯನ್ನು ನೀಡಿದೆ. ಭಾವೋದ್ಗೆ ಭಾವೋದ್ವೇಗದಿಂದ ನನ್ನ ಮಾತನ್ನು ನಿರಾಕರಿಸಿದ್ದೀರಿ. ಪರಸ್ತ್ರೀಯಾಗಿರುವ ಸೀತೆಯ ಮೇಲೆ ಮನಮಾಡಿ ಮಾವನಾದ ಮಾರೀಚನನ್ನೇ ಸ್ವರ್ಣ ಹರಿಣವನ್ನಾಗಿ ಮಾಡಿ ಕಳುಹಿಸಿದ್ದೀರಿ. ಇರಲಿ ಮಂಡೋದರಿ, ಯಾಕೆ ಈ ಪೀಠಿಕೆ? ಈಗ ನನ್ನಿಂದೇನಾಗಬೇಕು? ಹೌದು, ಮನದಟ್ಟಾಗುವಂತೆ ವಿವರಿಸುವುದಕ್ಕೆ ಈ ಪೀಠಿಕೆ ಹೇಳಿದ್ದೇನೆ. ಬಲಾಢ್ಯನಾದ ಮಾರೀಚನ ಕತೆ ಏನಾಯಿತು? ಖರದೂಷಣರು ಎಲ್ಲಿ ಹೋದರು? ಆ ದಿನ ಶೂರ್ಪನಖೆಗೆ ಏನು ಹೊಡೆಯಿತು? ಮಾರಿ ತಂಗಿ ನಿನಗೆ ಎಂದು ಕೇಳಿದ್ದೀರಿ. ಅಂದು ಪ್ರಾರಂಭವಾದ ಅನಿಷ್ಟವು ಇಂದು ನಮ್ಮ ಮನೆ ಮಾರು ಕಳೆದು ಹೋಗುವ ಹಾಗೆ ಮಾಡಿದೆ. ಅದಕ್ಕಾಗಿ ಬೇಸರಿಸುವುದಿಲ್ಲ. ರಾಮನ ಪ್ರಜ್ವಲಿಸುವ ಕೋಪಕುಂಡಕ್ಕೆ ನಿಮ್ಮ ಸಹೋದರನನ್ನು, ಪುತ್ರರತ್ನಗಳನ್ನು, ಪ್ರಜಾಜನರನ್ನು, ಆಪ್ತೇಷ್ಟರನ್ನು ಆಹುತಿ ಕೊಟ್ಟಿರಿ. ಅಶೋಕವನದಲ್ಲಿರಿಸಿದ ಸೀತೆಯ ಶೋಕವು ಲಂಕಾ ನಗರವನ್ನು ಸಜೀವವಾಗಿ ದಹಿಸುತ್ತಿದೆ. ಈ ಸ್ವರ್ಣಲಂಕೆ ಸ್ಮಶಾನ ಭೂಮಿಯಾಗಿದೆ. ನಿಮ್ಮನ್ನು ಹೆಡೆಮುಡಿ ಕಟ್ಟಿದ ವಾಲಿಯನ್ನು ಕೊಂದಿರುವ ಶ್ರೀರಾಮನ ಪೌರುಷದೆದುರು ನಮ್ಮ ಕೈ ಸಾಗದಾಯಿತು. ಮಂಗಗಳು ಸಮುದ್ರಕ್ಕೆ ಸೇತುವೆ ಕಟ್ಟುವುದು ಸಾಧ್ಯವೇ? ಆ ದೊಡ್ಡ ಬಂಡೆಗಳು ನೀರಿನ ಮೇಲೆ ತೇಲುವುದು ಇದೆಯೇ? ಸಂಧಿಗೆಂದು ಬಂದ ಮರಿಮಂಗ ಅಂಗದನು ದಾನವರ ಸಭೆಯನ್ನು ಅಲ್ಲೋಲ ಕಲ್ಲೋಲ ಮಾಡಿದನು ಎಂದಾಗ ಅವರ ಶಕ್ತಿ ಎಷ್ಟಿರಬಹುದು? ನಿಮ್ಮ ತಮ್ಮ ಕುಂಭಕರ್ಣನೇ ಮೊದಲಾದವರು ತಪಸ್ಸಿನ ಮೂಲಕ ದೇವತೆಗಳಿಂದ ವರವನ್ನು ಪಡೆದಿದ್ದರು. ಹುಲು ಮಾನವರೆಂದು ರಾಮ ಲಕ್ಷ್ಮಣರನ್ನು ಭಾವಿಸಿದಿರಿ. ಆದರೆ ಅವರೇ ಅತಿಕಾಯ ದೇವಾಂತಕ ನರಾಂತಕರನ್ನು ಧರಾತಳದಲ್ಲಿ ಉರುಳಿಸಿದ್ದಾರೆ. ಇನ್ನೇನು ಉಳಿಯಿತು? ಕುಲದೀಪಕನಾದ ಮೇಘನಾದನು ಅಳಿದಿದ್ದಾನೆ. ಇನ್ನು ಬದುಕಿರುವುದು ಅರ್ಥಹೀನವಾದರೂ ಕೂಡ ಯಾವ ಕಾರಣಕ್ಕಾಗಿ ನಾವು ಸಾಯುತ್ತಿದ್ದೇವೆ? ಇಷ್ಟೇ ಪ್ರಶ್ನೆ. ನೀವು ಬೆಳೆಸಿದ ವೃಕ್ಷಕ್ಕೆ ನಿಮ್ಮ ಕೈಯಿಂದಲೇ ಕೊಡಲಿ ಏಟು ಕೊಟ್ಟು ಉರುಳಿಸಿದ ಹಾಗಾಯಿತು. ನನ್ನನ್ನು ಉಳಿಸಿಕೊಂಡು ರಾಜ್ಯವಾಳಿರಿ ಎಂಬ ಆಶೆಯಿಂದ ಹೇಳುತ್ತಿಲ್ಲ. ದಾನವ ವಂಶಕ್ಕೆ ಅಪಕೀರ್ತಿ ಬರಬಾರದು. ಈ ಉದ್ದೇಶದಿಂದ ನಿಮ್ಮಲ್ಲಿ ವಿನಂತಿಯನ್ನು ಮಾಡುತ್ತಿದ್ದೇನೆ. ಸೀತೆಯನ್ನು ಒಪ್ಪಿಸಿ ತಪ್ಪೊಪ್ಪಿಕೊಂಡು ಶರಣಾಗತಿಯಾಗುವುದು ಲೇಸು ಎಂದಳು. ಲಂಕಾರಾಜನ ಧರ್ಮಪತ್ನಿ ಕಾಲಿಗೆ ಬಿದ್ದು ಅತ್ತಳು. ಸತಿಯನ್ನು ಕಂಡು ಒಮ್ಮೆ ಕೋಪ ಬಂದಿತು, ಇನ್ನೊಮ್ಮೆ ಪಶ್ಚಾತ್ತಾಪವಾಯಿತು, ಮಗದೊಮ್ಮೆ ಮನಸ್ಸಿಗೆ ಒಂದು ರೀತಿಯ ಕಳವಳವಾಯಿತು. ಮನದಲ್ಲಿ ತಳಮಳಿಸುತ್ತಾ ಮಂಡೋದರಿಗೆ ತನ್ನ ಪೂರ್ವ ಚರಿತ್ರೆಯನ್ನು ವಿವರಿಸತೊಡಗಿದನು. ಆಕೆಯ ಕೇಶರಾಶಿಯನ್ನು ತಿದ್ದಿ ಧಾರಾಕಾರವಾಗಿ ಸುರಿಯುವ ಕಣ್ಣೀರನ್ನು ಒರೆಸಿ ಬೆಂದು ಬೇಗುದಿಗೊಂಡ ಅಬಲೆಗೆ ಸಾಂತ್ವನ ಹೇಳಲು ಉದ್ಯುಕ್ತನಾದನು.
ಮಂಡೋದರಿ, ನಿನ್ನ ಅಭಿಪ್ರಾಯದಲ್ಲಿ ತಪ್ಪಿಲ್ಲ. ಪುನಃ ಕದನ ಮಾಡುವುದು ಒಳಿತಲ್ಲ. ಈವರೆಗೆ ಆದ ಅನರ್ಥಗಳೇ ಸಾಕು ಎಂಬುದನ್ನು ಹೇಳುತ್ತಿರುವೆ. ನನ್ನ ಕೇವಲ ಕಾಮುಕ ದೃಷ್ಟಿಯಿಂದ ಇಷ್ಟೆಲ್ಲ ಅನರ್ಥಕ್ಕೆ ಕಾರಣವಾಯಿತು ಎಂದು ಭಾವಿಸಿರುವೆ. ನಿನ್ನಲ್ಲಿ ಈ ಸಮಯದಲ್ಲಿ ನಿಜ ಹೇಳುತ್ತೇನೆ. ನನ್ನನ್ನು ಕೂಳನೆಂದೋ ಕೂಳನೆಂದೋ ಬಗೆಯಬೇಡ. ರಾಮನನ್ನು ಜಗದಾದಿ ದೈವವೆಂದು ನೀನು ಹೇಳುವ ಮೊದಲೇ ಅರಿತುಕೊಂಡಿದ್ದೇನೆ. ನನ್ನ ಪೂರ್ವಜನ್ಮ ವೃತ್ತಾಂತ ನಿನಗೆ ಗೊತ್ತಿರಲು ಕಾರಣವಿಲ್ಲ. ನಾನು ಮತ್ತು ನನ್ನ ಅನುಜ ಕುಂಭಕರ್ಣ ಇಬ್ಬರು ವೈಕುಂಠದಲ್ಲಿ ದೇವಾದಿ ದೇವನಾದ ವಿಷ್ಣುವಿನ ದ್ವಾರಪಾಲಕರು. ಒಂದು ದಿನ ಎಂದಿನಂತೆ ದ್ವಾರವನ್ನು ಕಾಯುತ್ತಿದ್ದಾಗ ಸನಕಾದಿ ಋಷಿಗಳು ಆಗಮನಿಸಿದರು. ಅವರು ಎಷ್ಟು ಒತ್ತಾಯಿಸಿದರೂ ದೇವರ ದರ್ಶನಕ್ಕೆ ದ್ವಾರದ ಒಳಗೆ ಬಿಡಲಿಲ್ಲ. ಕುಪಿತರಾದ ಕೋಪಿಷ್ಠರಾದ ಋಷಿಗಳು ಘೋರವಾದ ಶಾಪವನ್ನಿತ್ತರು. ಮಗುವು ತಾಯಿಯ ಮೊರೆ ಹೋಗುವಂತೆ ಋಷಿ ಶಾಪ ವಿಮೋಚನೆಗಾಗಿ ಮಹಾವಿಷ್ಣುವನ್ನೇ ಮೊರೆ ಹೊಕ್ಕವು. ಆದರೆ ನಮಗೆ ಶಾಪದಿಂದ ನಿವೃತ್ತಿಯನ್ನು ಸ್ವಾಮಿಗೂ ಸಂಪೂರ್ಣವಾಗಿ ಮಾಡಲಾಗಲಿಲ್ಲ. ಮೂರು ಜನ್ಮದಲ್ಲಿ ದೇವರ ಹಗೆಯನ್ನು ಕಟ್ಟಿಕೊಂಡು ದುಷ್ಟರಾಗಿ ಬಾಳಿ ಅನಂತರ ತನ್ನನ್ನು ಸೇರಿಕೊಳ್ಳಬಹುದು, ಅಥವಾ ಏಳು ಜನ್ಮಗಳಲ್ಲಿ ತನ್ನ ಭಕ್ತಾಗ್ರೇಸರರಾಗಿ ಸಫಲತೆಯ ಜೀವನವನ್ನು ಸಾಗಿಸಿ ತನ್ನನ್ನು ಕೂಡಿಕೊಳ್ಳಬಹುದು. ಈ ಎರಡರಲ್ಲಿ ಯಾವುದನ್ನು ಬೇಕೋ ಅದನ್ನು ಆರಿಸಿಕೊಳ್ಳಿ ಎಂದು ಜಗದ್ರಕ್ಷಕನಿಂದ ಅಪ್ಪಣೆಯಾಯಿತು. ಋಷಿಗಳ ಶಾಪ ವಿಮೋಚನೆಗಾಗಿ ಬೇರೆ ದಾರಿಯೇ ಇಲ್ಲ. ಆದಷ್ಟು ಬೇಗ ವೈಕುಂಠಕ್ಕೆ ಹೋಗುವ ಸ್ವ ಇಚ್ಛೆಯಿಂದ ಮೂರೇ ಜನ್ಮದಲ್ಲಿ ಹರಿವಿ ಹರಿವಿರೋಧಿಗಳಾಗಿ ಹುಟ್ಟಿ ಅನಂತರ ಅವನ ಪಾದವನ್ನು ಸೇರಿಕೊಳ್ಳುತ್ತೇವೆ ಎಂದು ನಿವೇದಿಸಿಕೊಂಡೆವು. ಆ ಪ್ರಕಾರ ಪ್ರಥಮ ಜನ್ಮದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿ ಹುಟ್ಟಿದವು. ಆಗ ಮಹಾವಿಷ್ಣುವಿನ ಅವತಾರಗಳಾದ ಶ್ವೇತವರಾಹ ಮತ್ತು ನರಸಿಂಹ ರೂಪದಿಂದ ಕೊಲ್ಲಲ್ಪಟ್ಟವು. ಈಗ ಎರಡನೇ ಜನ್ಮಕ್ಕೆ ಕಾಲಿರಿಸಿದ್ದೇವೆ. ಸೀತಾಪಹರಣದ ಮೂಲಕ ಅವತಾರ ಪುರುಷನಾದ ರಘುವರನಲ್ಲಿ ವೈರವನ್ನು ಸಾಧಿಸುತ್ತಿದ್ದೇನೆ. ರಾಮನೇ ಕ್ಷೀರಸಾಗರ ವಾಸನಾದ ಶ್ರೀಮನ್ನಾರಾಯಣನು, ಆ ಜನಕಜೆಯ ಲಕ್ಷ್ಮೀದೇವಿ. ಮಹಾಶೇಷನೇ ವೀರಲಕ್ಷ್ಮಣನಾಗಿದ್ದಾನೆ. ದೇವತೆಗಳು ತಮ್ಮ ಅಂಶದಿಂದ ಮರ್ಕಟರಾಗಿ ಕರಡಿಗಳಾಗಿ ಈ ಧರಿತ್ರಿಗಿಳಿದಿದ್ದಾರೆ. ಆದಷ್ಟು ಬೇಗನೆ ಹರಿಪಾದವನ್ನು ಸೇರುವುದೇ ನನ್ನ ಪರಮ ಧ್ಯೇಯವಾದುದರಿಂದ ಯುದ್ಧದಲ್ಲಿ ವಿಮುಖನ ವಿಮುಖನಾಗುವ ಪ್ರಶ್ನೆಯೇ ಇಲ್ಲ. ಈ ಯುದ್ಧವೆಂಬ ದೊಡ್ಡ ಪ್ರವಾಹದಲ್ಲಿ ನನ್ನ ಜೀವನದ ನೌಕೆಯನ್ನು ಸಾಗಿಸಿ ಮತ್ತು ಅಲ್ಲಿಯೇ ಮುಳುಗಿಸಿ ಮೋಕ್ಷ ಪಡೆಯುವುದೊಂದೇ ನಿಶ್ಚಯಿಸಿದ್ದೇನೆ. ನನ್ನ ಇಚ್ಛೆಗೆ ವಿರೋಧಿಸಬೇಡ. ಇದರಿಂದ ನಿನ್ನ ಮನ ನೋಯುತ್ತದೆ ಎಂಬ ಅರಿವು ನನಗಿದೆ. ನನ್ನನ್ನು ಕ್ಷಮಿಸು. ಪರಂಧಾಮನನ್ನು ಸೇರಲು ಹೊರಟ ನನ್ನನ್ನು ಹರ್ಷದಿಂದ ಬೀಳ್ಕೊಡು. ಸತಿಯಾದವಳು ಪತಿಯ ಅಭ್ಯುದಯವನ್ನು ಬಯಸುತ್ತಾಳಂತೆ. ಈ ಜನ್ಮದ ಬಗ್ಗೆ ಚಿಂತಿಸಬೇಡ. ನನ್ನ ಪರಮ ಗುರಿಯ ಬಗ್ಗೆ ಲಕ್ಷ್ಯ ಹರಿಸು. ನನಗೆ ಮೋಕ್ಷವಾಗುವಂತೆ ಬಯಸು. ಸಾಧ್ವಿಮಣಿ, ನನ್ನ ಈ ದುಷ್ಟ ಸಾಹಸದಲ್ಲಿ ನೀನು ಹತಭಾಗಿನಿ ಆಗುವೆಯಲ್ಲ ಎಂಬ ದುಃಖದಿಂದ ಈ ಹೃದಯ ಮಿಡಿಯುತ್ತಿದೆ. ಆದರೇನು ಮಾಡಲಿ ಎಂದನು.
ರಾವಣನು ತಗ್ಗಿಸಿದ ಮುಖವನ್ನು ಎತ್ತದೆ ಕಣ್ಣೀರಿನಿಂದ ಮುಖವನ್ನು ಒದ್ದೆ ಮಾಡಿಕೊಂಡನು. ಪತಿಯ ಮಾತಿಗೆ ಮರುಮಾತನ ಮರುಮಾತನಾಡಲು ಅವಕಾಶವಿಲ್ಲದೆ ದುಃಖಾಶ್ರುಗಳಿಂದ ನೇತ್ರಗಳನ್ನು ತೊಳೆದುಕೊಳ್ಳುತ್ತಾ ರಾವಣೇಶ್ವರನ ಪಾದಗಳಿಗೆ ನಮಸ್ಕರಿಸಿದಳು. ಜಯ ಲಲನೆಯನ್ನು ವರಿಸಿ ಬರುವಂತೆ ಹರನಿಗೆ ಹರಕೆಯನ್ನು ಹೊತ್ತಳು. ಪ್ರಾತಸ್ಮರಣೀಯಳಾದ ಮಂಡೋದರಿಯ ಅಳಲನ್ನು ಯಾರು ಅಳೆಯಲು ಸಾಧ್ಯ? ಸರ್ವೇ ಜನ ಸುಖಿನೋ ಭವಂತು.